Okay, done. ಯಮ್ಮ, ನೀನ್ ಹೆಂಗಾರು ಹಚ್ಚು, ನೀನ್ ನಾರ್ಮಲ್ ಆಗಿ. ಹೂವ ಅಮ್ಮ, ಸಗಣಿ ಬಾಯಿಗೆ ಹೋಗ್ತಿದೆ, ನೋಡ್ಕೊಂಡು ಹಚ್ಚು. ಸಗಣಿ ತಿನ್ನು ಅಂತ ನಮ್ಮಮ್ಮ. ಹೂವ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Anchor Priya, Priya anchor YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ಥರ ಬ್ಯೂಟಿ ಟಿಪ್ಸು, hair care ಮತ್ತು ಸ್ಕಿನ್ ಕೇರ್ ವಿಡಿಯೋಗಳನ್ನ ಹಾಕಿದ್ದೀನಿ. ಅದ್ರ ಜೊತೆಗೆ ಇವತ್ತು ಸ್ಪೆಷಲ್ ವಿಡಿಯೋನ ಹಾಕ್ತಿದ್ದೀನಿ. ಸಗಣಿ ನೀರು, ಸಗಣಿನ ತಲೆಗೆ ಹಾಕ್ಕೊಂಡು ಹೇರ್ ವಾಶ್ ಮಾಡೋದು. ಇದರಿಂದ ನಾನು ನಮ್ಮ ಮನೆ ವಿಡಿಯೋ ಅಂದರೆ ನನ್ನ ಬೆಡ್ರೂಮ್ ವಿಡಿಯೋ ಹಾಕುವಾಗ ಅದರಲ್ಲಿ ಒಂದು ಹೇಳಿದೆ, ಇವತ್ತು ಸಗಣಿ ನೀರನ್ನ ತಲೆಗೆ ಅಪ್ಲೈ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಬಟ್ ವಿಡಿಯೋನ ಹಾಕ್ತೀನಿ ಅಂತ ಹೇಳಿದೆ, ಹಾಕೋಕ್ಕಾಗಿರಲಿಲ್ಲ. ಅವಾಗ ತುಂಬ ಜನ ಕಮೆಂಟ್ ಮಾಡಿದ್ರು, ಏ ವ್ಯಾ ಈ ಅಂತೆಲ್ಲ ಕಮೆಂಟ್ ಮಾಡಿದ್ರು. ಸೊ ಸಗಣಿ ನೀರನ್ನ ನನ್ನ ತಲೆಗೆ ಅಪ್ಲೈ ಮಾಡ್ತೀನಿ. ಅಮ್ಮ ಯಾವಾಗಲೂ ತಂಗಿಗೆ ಹಾಕ್ತಾ ಇರ್ತಾರೆ ಇಲ್ಲಿರುವಾಗ. ನಾನು ಮುಂಚೆ ಇರುವಾಗ ಅದನ್ನ ಯೂಸ್ ಮಾಡ್ತಿದ್ದೆ. ಬೆಂಗಳೂರಿಗೆ ಹೋದ್ಮೇಲೆ ಆಲ್ಮೋಸ್ಟ್ ಬಿಟ್ಬಿಟ್ಟಿದ್ದೆ. ಆಮೇಲೆ ಗೊತ್ತಾಯ್ತು ತಲೆ ಎಲ್ಲ ಕಡ್ತಾ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಏನೋ ಒಂದು ಸ್ಕಿಪ್ ಮಾಡಿದ್ದೀನಲ್ಲ ಅಂತ ಹೇಳ್ಬಿಟ್ಟು. ತುಂಬ ಒಳ್ಳೇದು. ತಲೆ ಯಾರಿಗೆಲ್ಲ ಕಡ್ತಾ ಬರುತ್ತೆ, ಹಾಗೇನೆ ತಲೆ ಕೂದಲು ಉದುರುತ್ತಿದ್ರೆ, ಡ್ಯಾಂಡ್ರಫ್ ಏನಾದರೂ ಇದ್ರೆ, ಅಂದರೆ ತಲೆಯಲ್ಲಿ ಹೊಟ್ಟೆ ಏನಾದರೂ ಇದ್ರೆ ಇದೆಲ್ಲ ಕಡಿಮೆ ಆಗುತ್ತೆ. ಇದನ್ನ ನೀವು ವಾರಕ್ಕೆ ಒಂದು ಸತಿ ಮಾಡ್ಬೋದು. ಅಮ್ಮ ಆಲ್ರೆಡಿ ನನಗೆ ಬಿಸಿನೀರನ್ನ ಇಟ್ಟು ಅದ್ರ ಆಲ್ರೆಡಿ ಬಕೆಟಲ್ಲಿ ನೀರು ತುಂಬಿಸಿ ಮತ್ತೆ ಸಗಣಿ ನೀರನ್ನ ರೆಡಿ ಮಾಡ್ತಾ ಇದ್ದಾರೆ. ಅದನ್ನ ಹೆಂಗ್ ರೆಡಿ ಮಾಡ್ತಾರೆ ಅಮ್ಮ ನೋಡ್ಕೊಂಬರೋಣ ಬನ್ನಿ.
ಅಮ್ಮ ಸಗಣಿನ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾರೆ ನೀರಲ್ಲಿ, ಬಿಸಿನೀರಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದಾರೆ, ಯಾಕೆಂದರೆ ಚಳಿ ಆಗುತ್ತೆ ಅಂತ ಹೇಳಿಬಿಟ್ಟು ಕ್ಲೀನಾಗಿ ಸೋಸ್ಕೋತಿದ್ದಾರೆ. ಸಗಣಿ ತಣ್ಣೀರಿದ್ರೆ ತಣ್ಣೀರು ಏನು ತೊಂದರೆ ಇಲ್ಲ, ಬಟ್ ನನಗೆ ಚಳಿ ಆಗುತ್ತೆ ಅಂತ ಹೇಳ್ಬಿಟ್ಟು ಬಿಸಿನೀರಲ್ಲಿ ಮಿಕ್ಸ್ ಮಾಡಿ ಅದನ್ನು ಕ್ಲೀನಾಗಿ ಸೋಸ್ಕೋತಿದ್ದಾರೆ. ಇದನ್ನು ನೀವು ವಾರಕ್ಕೊಂದ್ಸತಿ ಮಾಡಿದ್ರೆ ಸಾಕು, ನಿಮ್ಮ ಹೇರು ತುಂಬ ಚೆನ್ನಾಗಾಗುತ್ತೆ. ನಿಮ್ಮ ತಲೆಗೆ ಎಷ್ಟು ಬೇಕೋ, ನಿಮ್ಮ ತಲೆ ಕೂದಲು ಎಷ್ಟು ಲೆಂತ್ ಇದೆಯೋ ಅಷ್ಟು ನೋಡಿಕೊಂಡು ಸಗಣಿ ನೀರನ್ನ ರೆಡಿ ಮಾಡ್ಕೊಳ್ಳಿ. ನೀವು ಬೇಕಾದರೆ ಡೈರೆಕ್ಟಾಗಿ ಹಾಗೆ ತಲೆಗೆ ಹಾಕೊಬೋದು, ಸೋಸ್ಲಿಲ್ಲ ಅಂದರೂ ಪರವಾಗಿಲ್ಲ. ಬಟ್ ಅಂದರೆ ಅದರಲ್ಲಿ ಒಂದು ವೈಟ್ ವೈಟ್ ಇಪ್ರೆ ಥರ ಬರುತ್ತೆ, ಅದು ಮೈಯಿಗೆಲ್ಲ ಹೋದರೆ ಸ್ವಲ್ಪ ಕಡಿತ ಬರುತ್ತೆ. ಹಾಗಾಗಿ ಅಮ್ಮ ಅದನ್ನು ಕ್ಲೀನಾಗಿ ಸೋಸ್ಕೊಳ್ತಿದ್ದಾರೆ ಅಷ್ಟೇ. ಮತ್ತದು ತಲೆಯಲ್ಲಿ ಹಾಗೆ ಇದ್ದರೆ ಡ್ರೈ ಆದಮೇಲೆ ಉದುರುತ್ತಾ ಇರುತ್ತೆ ಮನೆಯೆಲ್ಲ ಫುಲ್ಲು. ಹಾಗಾಗಿ ಅಮ್ಮ ಅದನ್ನು ಕ್ಲೀನಾಗಿ ಸೋಸ್ಕೊಂಡ್ರು ಅಷ್ಟೇ. ನೀವು ಬೇಕಾದರೆ ಸೋಸ್ಕೋಬಹುದು, ಇಲ್ಲಾಂತಂದರೆ ಹಂಗೆ ಅಪ್ಲೈ ಮಾಡ್ಬೋದು. ಸೋಸ್ಕೊಂಡ್ರೆ ಒಳ್ಳೆಯದು.
ನೋಡಿದ್ರಲ್ಲ ಅಮ್ಮ ಹೇಗೆ ರೆಡಿ ಮಾಡಿದ್ರು ಅಂತ ಹೇಳ್ಬಿಟ್ಟು. ಅದನ್ನ ಯಾಕೆ ಸೋಸ್ಕೊಂಡ್ರು ಅಂತಂದ್ರೆ ಅದರಲ್ಲಿ ಇಪ್ರೆ ಇರುತ್ತೆ. ಇಪ್ರೆ ಅಂತಂದ್ರೆ ಹಳ್ಳಿ ಕಡೆ ಅದನ್ನ ಇಪ್ರೆ ಅಂತ ಹೇಳ್ತೀವಿ. ಅದೊಂಥರ ವೈಟ್ ವೈಟ್ ಕಲರ್ ಇರುತ್ತೆ. ಅದು ತಲೆ ಎಲ್ಲ ಫುಲ್ ಅಪ್ಲೈ ಮಾಡೋವಾಗ ಮೈಗೆ ಹೋದ್ರೆ ಮೈಯೆಲ್ಲ ಕಡ್ತಾ ಬರುತ್ತೆ ಅಂತ ಹೇಳ್ಬಿಟ್ಟು ಅದನ್ನ ಹಂಗೆ ಕ್ಲೀನಾಗಿ ಸೋಸ್ಕೊಂಡಿದ್ದಾರೆ ಅಮ್ಮ ಅಷ್ಟೇನೆ. ಅದನ್ನ ಇವಾಗ ಅಪ್ಲೈ ಮಾಡ್ತೀನಿ. ಹೆಂಗ್ ಅಪ್ಲೈ ಮಾಡ್ತೀನಿ ಅಂತಂದ್ರೆ ಇವಾಗ ಅಂದ್ರೆ ಭಾಗ ಭಾಗ ಮಾಡ್ಕೊಂಡ್ಬಿಟ್ಟು ಆ ಸಗಣಿ ನೀರನ್ನ ಕ್ಲೀನಾಗಿ ಅಪ್ಲೈ ಮಾಡ್ಬಿಟ್ಟು ಹಿಂಗೆ ಮಸಾಜ್ ಮಾಡ್ತೀನಿ. ಒಂದು 10 ನಿಮಿಷ ಮಸಾಜ್ ಮಾಡ್ಬಿಟ್ಟು, 5 ನಿಮಿಷ ಸಾಕು, ಜಾಸ್ತಿ ಏನು ಬೇಡ. 5 ನಿಮಿಷ ಹಿಂಗೆ ಮಸಾಜ್ ಕ್ಲೀನಾಗಿ ಹಿಂಗೆ ಮಸಾಜ್ ಮಾಡಿಬಿಟ್ಟು ಕೂದಲು ತುದಿವರೆಗೂ ಅಪ್ಲೈ ಮಾಡಿಬಿಟ್ಟು ಮತ್ತೆ ನೀರು ಹಾಕೊಂಡು ಸ್ನಾನ ಮಾಡ್ತೀನಿ. ನಾನು ಯಾವ ಶ್ಯಾಂಪು ಯೂಸ್ ಮಾಡ್ತೀನೋ ಅದೇ ಶ್ಯಾಂಪು ಅಲ್ಲಿ ನಾನು ಸ್ನಾನ ಮಾಡ್ತೀನಿ. ಅಕಸ್ಮಾತ್ ಅಂದರೆ ನೀವೇನಾದ್ರು ಮನೇಲೇ ಫ್ರೀಯಾಗಿ ಒಂದು 2 ಡೇಸ್ ಎಲ್ಲ ಮನೇಲೇ ಇರ್ತೀನಿ, ಎಲ್ಲೂ ಆಚೆ ಕಡೆ ಹೋಗಲ್ಲ ಅಂದರೆ ನೀವು ಫಸ್ಟು ಆಯಿಲ್ ಏನಾದ್ರು ಅಪ್ಲೈ ಮಾಡಿದರೆ ಹೇರ್ಗೆ ಕ್ಲೀನಾಗಿ ಹೇರ್ ವಾಶ್ ಮಾಡಿ. ಫಸ್ಟು ಆಯಿಲ್ ಇದ್ದರೆ ಅಪ್ಲೈ ಮಾಡಿಬಿಟ್ಟು ಶ್ಯಾಂಪು ಎಲ್ಲ ಅಪ್ಲೈ ಮಾಡಿಬಿಟ್ಟು ಹೇರ್ ವಾಶ್ ಮಾಡ್ಕೊಳ್ಳಿ. ಹೇರ್ ವಾಶ್ ಮಾಡ್ಕೊಂಡು ಆದ್ಮೇಲೆ ಸಗಣಿ ನೀರನ್ನ ಹಾಕೊಂಡು ಕ್ಲೀನಾಗಿ ಮಸಾಜ್ ಮಾಡಿಬಿಟ್ಟು ಸ್ವಲ್ಪ ಶ್ಯಾಂಪು ತೊಗೊಂಡ್ಬಿಟ್ಟು ಹೇರ್ನ ಮಸಾಜ್ ಮಾಡಿ. ಇವತ್ತು ನಾನು ಹೇರ್ ಆಯಿಲ್ ಅಪ್ಲೈ ಮಾಡಿಲ್ಲ, ಫುಲ್ಲು ಡ್ರೈ ಇದೆ ಹೇರು. ಇವಾಗ ನಾನು ಸಗಣಿ ನೀರನ್ನ ಅಪ್ಲೈ ಮಾಡ್ತೀನಿ. ಹೇರ್ ಆಯಿಲ್ ಇದ್ದವರು ಹೇರ್ ಆಯಿಲ್ನ ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟು, ಅಂದರೆ ತಲೆಯಲ್ಲಿ ಎಣ್ಣೆ ಇದ್ದರೆ ಆ ಜಿಡ್ಡಿನ ಅಂಶ ಎಲ್ಲ ಹೋದ್ಮೇಲೆ ನೀವು ಸಗಣಿ ನೀರನ್ನ ಹಾಕ್ಕೋಬೋದು. ಇದನ್ನ ಹುಡುಗರು ಕೂಡ ಮಾಡ್ಬೋದು, ನಿಮ್ಮ ಹೇರು ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ತಂಗಿ ಇದನ್ನ ಯಾವಾಗಲೂ ಮಾಡ್ತಿರ್ತಾರೆ. ನಾನು ಅಲ್ಲಿ ಬೆಂಗಳೂರಲ್ಲಿ ಇರ್ತೀನಲ್ಲ, ಅವಾಗ ಅವಾಗ ಬಂದಾಗೆಲ್ಲ ಮಾಡ್ತಿದ್ದೆ. ಬಟ್ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ಇವತ್ತು ನಾನು ಫ್ರೀ ಆಗಿದೆ, ವಿಡಿಯೋ ಮಾಡ್ತಿದ್ದೀನಿ. ಎಸ್, ಸಗಣಿ ನೀರನ್ನ ಅಪ್ಲೈ ಮಾಡಕ್ ಹೋಗ್ತಿದ್ದೀನಿ. ಅಮ್ಮ ಅಪ್ಲೈ ಮಾಡ್ತಾರೆ, ಬನ್ನಿ. ಫೈನಲಿ ಸಗಣಿ ನೀರಿಗೆ ರೆಡಿ ಆಗಿದ್ದೀನಿ. ಹಳೆ ಯಾವುದೋ ಒಂದು ಟೀ ಶರ್ಟ್ ಹಾಕಕ್ಕೆ ಹೇಳಿದ್ರು, ಅಮ್ಮ ಹಾಕೊಂಡಿದ್ದೀನಿ. ತಲೆ ಕೂದಲು ಸಿಗ್ ಬಿಡಿಸ್ಕೊ ಅಂದ್ರು ಬಿಡಿಸ್ಕೊಂಡಿದ್ದೀನಿ. ಯಾವುದೇ ಹೇರ್ ಮಾಸ್ಕ್ ಹಾಕೋಕ್ಕಿಂತ ಮುಂಚೆ ತಲೆ ಕೂದಲು ಸಿಗ್ ಬಿಡಿಸ್ಕೋಬೇಕು, ಬಿಡಿಸ್ಕೊಂಡಿದ್ದೀನಿ. ಹಳೆ ಟೀ ಶರ್ಟ್ ಹಾಕೊಂಡಿದ್ದೀನಿ. ಈಗ ಸಗಣಿ ನೀರನ್ನ ಕ್ಲೀನಾಗಿ ಅಪ್ಲೈ ಮಾಡಿಬಿಟ್ಟು ಶ್ಯಾಂಪು ಹಾಕ್ದಲ್ಲೇ ಹೇರ್ ವಾಶ್ ಮಾಡ್ತೀನಿ. ಯಾಕೆಂದರೆ ನಾನು ಎಲ್ಲೂ ಹೋಗಲ್ಲ ಆಚೆ ಕಡೆ, ಸ್ವಲ್ಪ ಸ್ಮೆಲ್ ಬಂದರೂ ಏನು ಪ್ರಾಬ್ಲಮ್ ಇಲ್ಲ. ನನ್ನ ತಲೆ ಕೂದಲುಗಿಂತ ಬೇರೆ ಏನು ಇಂಪಾರ್ಟೆಂಟ್ ಅಲ್ಲ ಅಂತ ನನಗನ್ಸುತ್ತೆ ಕೆಲವೊಂದು ಟೈಮ್. ಎಸ್, ನಮ್ಮಮ್ಮ ಇವಾಗ ಅಪ್ಲೈ ಮಾಡ್ತಾರೆ, ಬನ್ನಿ. ಹೂವ ಅಮ್ಮ ಸಗಣಿ ಬಾಯಿಗೆ ಹೋಗ್ತಿದೆ ನೋಡ್ಕೊಂಡು ಹಚ್ಚು.
ಏನು ಆಗ್ತಿಲ್ಲ.
ಸಗಣಿ ತಿನ್ನು ಅಂತಲ್ಲ ಅಮ್ಮ. ಈ ತರ ಮಾಡ್ಕೊಳ್ಳಿ, ನಿಮ್ ಕೂದಲು ಚೆನ್ನಾಗಾಗುತ್ತೆ. ಬಿಸಿನೀರಲ್ಲಿ ಮಿಕ್ಸ್ ಮಾಡಿದಾರೆ ಅಮ್ಮ, ಅಲ್ಲೇನಮ್ಮ? ಚಳಿ ಆಗ್ಬಾರ್ದು ಅಂತ, ಚಳಿ ಆಗ್ಬಾರ್ದು ಅಂತ ಬಿಸಿನೀರಲ್ಲಿ. ಹಾ, ಎಜ್ಜುತ್ತಿದ್ದಾರೆ ನೋಡಿ.
ತಣ್ಣಗಾಯ್ದವಲ್ಲ ಮಗ.
ಬಿಸಿನೀರು ಬಾಯಿಗೆಲ್ಲ ಧನ್ಯವಾದಗಳು ನಿಮಗೆ. ಈಗ ಸ್ನಾನ ಮಾಡೋದಾ? ಶಾಂಪು ಹಾಕ್ಬಾರ್ದಲ್ವಾ? ಸ್ವಲ್ಪನಾ? ಸರಿ, ಡನ್.
ಅಮ್ಮ ಸಗಣಿನ ಬಾಡಿಗೂ ಅಪ್ಲೈ ಮಾಡೋಕ್ಕೆ ಹೇಳಿದ್ರು, ಯಾಕೆಂದರೆ ನನಗೆ ಸ್ವಲ್ಪ ಸ್ಕಿನ್ ಇನ್ಫೆಕ್ಷನ್, ಅಲರ್ಜಿ ಥರ ಆಗ್ತಿತ್ತು. ಹಾಗಾಗಿ ಫುಲ್ ಬಾಡಿ ಪೂರ್ತಿ ಅಪ್ಲೈ ಮಾಡಿಬಿಟ್ಟು ಸ್ನಾನ ಮಾಡಿದ್ದೀನಿ. ಸ್ವಲ್ಪ ಮೈ ಏನಾದರೂ ಕಡ್ತಾ ಎಲ್ಲ ಬರ್ತಿದ್ರೆ ಅದೆಲ್ಲ ಕಡಿಮೆ ಆಗುತ್ತೆ. ನೀವು ಬೇಕಾದರೆ ಅಪ್ಲೈ ಮಾಡ್ಬೋದು, ಏನೂ ತೊಂದರೆ ಇಲ್ಲ, ಒಳ್ಳೆಯದು.
ಫೈನಲಿ ಸಗಣಿ ನೀರಲ್ಲಿ ಸ್ನಾನ ಆಯಿತು. ಅಮ್ಮ ತಲೆಗೆ ಈ ಥರ ಬಟ್ಟೆ ಕಟ್ಟಿದ್ದಾರೆ ಒಣಗಲಿ ಅಂತ ಹೇಳ್ಬಿಟ್ಟು. ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಹೋಗಿ ಒಣಗಿಸ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ಫುಲ್ಲು ಮೈ ಕೈಗೆಲ್ಲ ಫುಲ್ಲು ಸಗಣಿ ಹಚ್ಬಿಟ್ಟು ಸ್ನಾನ ಮಾಡಿದ್ದೀನಿ. ಏನೋ ಒಂಥರ ರಿಲೀಫು. ಅದನ್ನು ಕೆಲವರು ಚೀ ಅಂತನಾರು ಅನ್ಬೋದು, ಕೆಲವರು ವ್ಯಾ ಅಂತನಾದ್ರು ಅನ್ಬೋದು, ಬಟ್ ಅದು ನಮಗೆ ತುಂಬ ಕಂಫರ್ಟಬಲು. ಗೊತ್ತಿರ್ಬೋದು ತುಂಬ ಜನಕ್ಕೆ ಗಂಜಲನ ಕುಡಿತಾರೆ. ಸೊ ಸಗಣಿಯು ಕೂಡ ನಾವು ಈ ರೀತಿಯಾಗಿ ಬಳಸ್ಕೊಳ್ತೀವಿ. ಇದು ತುಂಬ ಒಳ್ಳೆಯದು, ಹೇರಿಗಂತೂ ತುಂಬ ಒಳ್ಳೆಯದು. ಡ್ಯಾಂಡ್ರಫ್ ಇದ್ದರೆ ಮತ್ತು ಕಡಿತಾ ಇದ್ದರೆ ಯಾವಾಗಲೂ ತಲೆ ಕಡಿಯುತ್ತೆ ಅಂತ ಹೇಳ್ತಾರಲ್ಲ, ಅಂಥವ್ರಿಗೆ ಈ ಟಿಪ್ಸು ಸೂಪರಾಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಿ, 100% ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ. ಅದ್ರ ಜೊತೆಗೆ ಮೈಯಲ್ಲೆಲ್ಲ ನಿಮಗೆ ಅಲರ್ಜಿ, ಗುಳ್ಳೆ ಗುಳ್ಳೆ ಇದೆ ಅಂತ ತುಂಬ ಜನ ಕಮೆಂಟ್ ಮಾಡಿದ್ರಿ. ಅಂಥವರಿಗೆ ಈ ಟಿಪ್ಸ್ನ ಸಗಣಿ ನೀರನ್ನಾದರೂ ಇದು ಮಾಡ್ಕೋಬೋದು, ಅಥವಾ ಸಗಣಿನ ಪೂರ್ತಿ ಅಪ್ಲೈ ಮಾಡಿಬಿಟ್ಟು ಸ್ನಾನ ಮಾಡ್ಬೋದು. ಸ್ನಾನ ಮಾಡುವಾಗ ನೀವು ಯಾವ ಸೋಪ್ನ ಯೂಸ್ ಮಾಡ್ತೀರಾ ಅದೇ ಸೋಪಲ್ಲಿ ನೀವು ಸ್ನಾನ ಮಾಡ್ಕೊಂಡು ಬರಬಹುದು. ಇಷ್ಟೇ. ಹೇರ್ ಫುಲ್ಲು ಡ್ರೈ ಆದಮೇಲೆ ಹೇಗಾಯಿತು ಅಂತ ತೋರಿಸ್ತೀನಿ. ಫೈನಲಿ ಹೇರ್ ವಾಶ್ ಮಾಡಿದ್ದೆಲ್ಲ ಆಯಿತು, ಒರೆಸಿದ್ದಾಯಿತು. ಇನ್ನು ಥಂಡಿ ಹಾಗೆ ಇದೆ, ಒಣಗಕ್ಕೆ ಬಿಟ್ಟಿದ್ದೀನಿ. ಏನಂದರೆ ಈಗ ತಲೆ ಸ್ನಾನ ಮಾಡಿದ್ಮೇಲೆ ಸಗಣಿ ನೀರಲ್ಲಿ ತಲೆ ತೊಳ್ಕೊಂಡು ಒಂಥರ ಫ್ರೀ ಅನ್ನಿಸ್ತಿದೆ ತಲೆ. ಮತ್ತು ತಲೆ ತುಂಬ ಕಡಿತಿತ್ತು, ಹಿಚ್ಕಿಚ್ಚಾಗ್ತಿತ್ತು, ಅದು ಕೂಡ ಕಂಟ್ರೋಲ್ ಆಗಿದೆ. ಮತ್ತು ನನಗೆ ಈ ಜಾಗದಲ್ಲಿ ಸ್ವಲ್ಪ ಅಲರ್ಜಿ ಥರ ಆಗ್ತಿತ್ತು, ಹಿಂಗೆ ಕೆರ್ಕೊಂಡಿದ್ದ ತಕ್ಷಣ ಫುಲ್ ರೆಡ್ ರೆಡ್ ಆಗೋದು, ಅದು ಕೂಡ ಒಂದು ಸ್ವಲ್ಪ ಹಿಚ್ಕಿಚ್ಚೆಲ್ಲ ಕಡಿಮೆ ಆಗಿದೆ. ನಿಮಗೆ ಒಂದೇ ವಾಶಲ್ಲಿ ಹಿಚ್ಕಿಚ್ಚು ಕಡಿಮೆ ಆಗುತ್ತೆ. ತಲೆ ಎಲ್ಲ ತುಂಬ ಕಡಿತಿದ್ರೆ ಏನು ಮಾಡ್ತೀವಿ ನಾವು, ಈ ಥರ ಉಗ್ರೆಲ್ಲ ಇದ್ದರೆ ಕೆರ್ಕೊಳ್ತೀವಿ, ಹೇರ್ ಫಾಲ್ ಆಗುತ್ತೆ. ಕೆರೆಯೋದ್ರಿಂದ ತಲೆ ತುಂಬಾ ಹೇರ್ ಫಾಲ್ ಆಗುತ್ತೆ. ಈ ರೀತಿ ಮಾಡಿ 100% ನಿಮಗೆ ಒಂದೇ ವಾಶಲ್ಲಿ ಗೊತ್ತಾಗುತ್ತೆ, ಹಿಚ್ಕಿಚ್ಚು ಕಡಿಮೆ ಆಗುತ್ತೆ, ಏನೋ ಒಂಥರ ರಿಲೀಫ್ ಸಿಗುತ್ತೆ. ಸ್ವಲ್ಪ ಸ್ಮೆಲ್ ಇದೆ ಸಗಣಿದು, ಅದು ಬಿಟ್ಟು ಇನ್ನೇನು ಇಲ್ಲ, ಬಟ್ ತುಂಬ ಚೆನ್ನಾಗಾಗಿದೆ. ಮತ್ತು ಆ ಇಪ್ರೆ ಇಪ್ರೆ ಅಂತ ಏನು ಹೇಳ್ತೀವಿ ಅದಿರಲ್ಲ ನೋಡಿ, ಕ್ಲೀನಾಗಿ ಹೋಗುತ್ತೆ. ನೀವು ಅದು ಸೋಸ್ಕೊಂಡಿಲ್ಲ ಅಂದರೆ ವೈಟ್ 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 ಹಾಗೆ ಉಳ್ಕೊಂಡಿರುತ್ತೆ ಎಲ್ಲ ಕಡೆ. ಆಮೇಲೆ ಅದು ಡ್ರೈ ಆದಮೇಲೂ ಕೂಡ ಉದುರ್ತಾನೇ ಇರುತ್ತೆ. ಪೂರ್ತಿ ಡ್ರೈ ಆದಮೇಲೆ ಅದೆಲ್ಲ ಪೂರ್ತಿ ಉದುರೋಗುತ್ತೆ, ಮನೆಯೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅಮ್ಮ ಅದನ್ನು ಕ್ಲೀನಾಗಿ ಸೋಸ್ಕೊಟ್ರು. ಸೋಸ್ಕೊಂಡು ನೀವು ಅಪ್ಲೈ ಮಾಡಿದ್ರೆ ನಿಮಗೆ ಆ ಥರ ವೈಟ್ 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 ಏನೂ ಆಗಲ್ಲ. ಈ ರೀತಿ ನೀವು ವಾರಕ್ಕೆ ಒಂದ್ಸತಿ ಮಾಡಿ 100% ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ವಾರಕ್ಕೆ ಒಂದ್ಸತಿನಾದ್ರು ನೀವು ಇದನ್ನು ಮಾಡಬೇಕು. ಇದನ್ನು ನೀವು ಇಷ್ಟೇ ತಿಂಗಳು ಅಷ್ಟೇ ತಿಂಗಳು ಆ ಥರ ಏನಿಲ್ಲ, ಯಾವಾಗಲೂ ಮಾಡ್ತಿದ್ರೆ ನಿಮ್ಮ ಹೇರಿಗೆ ಒಳ್ಳೆಯದು. ನಿಮ್ಮ ಹೇರು ಕೂಡ ಚೆನ್ನಾಗಿರುತ್ತೆ, ನಿಮ್ಮ ಸ್ಕಿನ್ನು ಕೂಡ ಚೆನ್ನಾಗಿರುತ್ತೆ, ಯಾವುದೇ ಒಂದು ಅಲರ್ಜಿ ಇಲ್ದಂಗೆ. ಇದ್ರ ಜೊತೆಗೆ ನಾನು ಯಾವಾಗಲೂ ಹೇಳ್ತೀನಿ, ಒಳ್ಳೆ ಫುಡ್ನ ತಿನ್ನಿ, ಹಾಗೆ ಜಾಸ್ತಿ ನೀರು ಕುಡೀರಿ, ಹಾಗೆ ಫ್ರೂಟ್ಸ್ನ ತಿನ್ನಿ ಅಂತ ಹೇಳ್ಬಿಟ್ಟು. ಇದಿಷ್ಟನ್ನು ಮಾಡಿದ್ರೆ ನಿಮ್ಮ ಸ್ಕಿನ್ನು, ಬ್ಯೂಟಿ ಎಲ್ಲದೂ ಕೂಡ ಚೆನ್ನಾಗಿರುತ್ತೆ.
ನಂದಿದು ಒರಿಜಿನಲ್ ಸ್ಕಿನ್ ಇವಾಗ ನಾನು ತೋರಿಸ್ತಿರೋದು. ಸ್ವಲ್ಪ ಪಿಂಪಲ್ಸ್ ಆಗಿದೆ, ಯಾಕಂದರೆ ಹೊರಗಡೆ ತುಂಬ ಓಡಾಡ್ಬಿಟ್ಟೆ. ಒಂದು ಮಂತಿಂದ ಬರೀ ಹೊರಗಡೆನೇ ಜರ್ನಿ ಮಾಡ್ತಿದ್ದೀನಿ. ಹಾಗಾಗಿ ಸ್ಕಿನ್ ಕೇರ್ ಏನೂ ಮಾಡ್ಕೊಳಕ್ಕಾಗ್ತಿಲ್ಲ, ಸ್ಕಿನ್ನು ಹೇರು ಏನೂ ಕೇರ್ ಮಾಡ್ಕೊಳಕ್ಕಾಗ್ತಿಲ್ಲ. ಸೊ ಅಮ್ಮ ಇರೋದ್ರಿಂದ ಅಮ್ಮ ಸ್ವಲ್ಪ hair care ಎಲ್ಲ ಚೆನ್ನಾಗಿ ಮಾಡ್ತಾರೆ. ಸೊ ಈ ರೀತಿ ಮಾಡ್ಕೊಳ್ಳಿ, 100% ನಿಮಗೂ ಕೂಡ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ. ಒಳ್ಳೆ ಫುಡ್ ತಿನ್ನಿ, ಜ್ಯೂಸ್ ಕುಡೀರಿ, ಫ್ರೂಟ್ ಜ್ಯೂಸು, ಒಳ್ಳೆ ಅಂದರೆ ಫ್ರೆಶ್ ಫ್ರೂಟ್ ಜ್ಯೂಸ್ನ ಕುಡೀರಿ. ಅದ್ರ ಜೊತೆಗೆ ಅವಾಗವಾಗ ಹೇರ್ ಆಯಿಲ್ ಅಪ್ಲೈ ಮಾಡಿ ವಾರಕ್ಕೊಂದೆರಡು ಸತಿ. ಅದ್ರ ಜೊತೆಗೆ ಹೇರ್ ಮಾಸ್ಕ್ಗಳನ್ನ ಅಪ್ಲೈ ಮಾಡಿ. ನಾನು ತುಂಬ ಹೇರ್ ಮಾಸ್ಕ್ಗಳ ವೀಡಿಯೋಗಳನ್ನ ಹಾಕಿದ್ದೀನಿ, ಒಂದ್ಸಲ ಚೆಕ್ ಮಾಡಿ. ಇದಿಷ್ಟು ಮಾಡಿದ್ರೆ ನಿಮ್ಮ ಹೇರು ಚೆನ್ನಾಗಿರುತ್ತೆ, ನಿಮ್ಮ ಸ್ಕಿನ್ನು ಚೆನ್ನಾಗಿರುತ್ತೆ. ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಳ್ಳಿ ಕಡೆ ಎಲ್ಲರಿಗೂ ಆಲ್ಮೋಸ್ಟ್ ಸಗಣಿ ಸಿಕ್ಕುತ್ತೆ, ಸಿಟಿ ಇರೋರಿಗೆ ಸ್ವಲ್ಪ ಕಷ್ಟ. ಯಾಕೆಂದರೆ ನಾನು ಬೆಂಗಳೂರಲ್ಲಿ ಇದ್ದಾಗ ನನಗೂ ಎಲ್ಲೂ ಸಗಣಿ ಸಿಕ್ಕಿಲ್ಲ. ಅಮ್ಮ ಹೋಗೇ ಸಗಣಿ ತಗೊಬಂದು ಹಚ್ಕೊಳ್ಳಿ, ಅಯ್ಯೋ ಅಲ್ಲಿ ಸಗಣಿ ಯಾವುದು ಬೇರೆ ಯಾವುದು ಗೊತ್ತೇ ಆಗಲ್ಲ, ಹಿಂಸೆ ಆಗುತ್ತೆ. ಸೊ ಹಂಗಾಗಿ ಅಲ್ಲಿ ನಾನು ಸಗಣಿ ಅಪ್ಲೈ ಮಾಡೋದು ಸ್ವಲ್ಪ ಕಷ್ಟ, ಅಪ್ಲೈ ಮಾಡೋಕ್ಕೆ ಹೋಗಲ್ಲ. ಇಲ್ಲಿ ಬಂದಾಗಲೇ ಅಮ್ಮನೇ ಮಾಡ್ತಾರೆ. ಈ ಟಿಪ್ಸ್ 100% ವರ್ಕ್ ಆಗುತ್ತೆ, ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ ನಿಮಗೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದೇ ರೀತಿ ಒಳ್ಳೊಳ್ಳೆ ಸ್ಕಿನ್ ಹೇರ್ ಬ್ಯೂಟಿ ಟಿಪ್ಸ್ಗಳಿಗಾಗಿ Priya Anchor YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Take care, bye, love you all.